ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ನೋಡ್ಕೊಂಡು ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಈ ಕಡೆ ಅಜಿತ್ ಸ್ಟೇಷನ್ಗೆ ಬರ್ತಾನೆ. ಸ್ಟೇಷನ್ಗೆ ಬರ್ತಿದ್ದಾಗೇನೆ ಅಲ್ಲಿ ರಿಪೋರ್ಟ್ಸ್ ಬಂದಿರುತ್ತೆ. ಸರ್, ಆಸ್ಪತ್ರೆಯಲ್ಲಿ ಕೊನೆಯದಾಗಿ ಭದ್ರನಿಗೆ ಕಾಲ್ ಮಾಡಿರೋ ರೆಕಾರ್ಡ್ಸ್ ಎಲ್ಲ ತಂದಿದ್ದೀನಿ, ಆ ರಿಜಿಸ್ಟರ್ನೇ ತಂದಿದ್ದೀನಿ ನೋಡಿ ಸರ್ ಒಂದು ಸಾರಿ, ಆ ಲೊಕೇಶನ್ ಎಲ್ಲ ನಾವು ಕಲೆಕ್ಟ್ ಮಾಡಿದ್ದೀವಿ ಅಂತ ಹೇಳಿ ಹೇಳ್ತಾರೆ. ನೋಡ್ತಾ ಇದ್ರೆ ಅಜಿತ್ಗೆ ಶಾಕ್ ಆಗುತ್ತೆ. ಅರೆ, ಈ ಲೊಕೇಶನ್ ಎಲ್ಲ ನಮ್ಮ ಮನೆಗೆ ಬರ್ತಾ ಇದೆ, ನಮ್ಮ ಮನೇಲಿ ಇಲ್ಲ ಇದೆಲ್ಲ. ಹೌದು ಸರ್, ಅಲ್ಲಿಂದನೇ ಬಂದಿರೋದು ಕಾಲು, ಭದ್ರನಿಗೆ ಕೊನೆ ಕಾಲ್ ಬಂದಿರೋದೇ ಅಲ್ಲಿಂದ. ಚೆಕ್ ಮಾಡಿ ನೋಡ್ತಾನೆ. ಚೆಕ್ ಮಾಡಿ ನೋಡಿದ್ರೆ ಮತ್ತೊಮ್ಮೆ ಶಾಕ್ ಆಗೋದು, ದೇವಯಾನಿ ನಂಬರ್ ಅದು. ಅದಕ್ಕಿಂತ ಮುಂಚೆ ಇಲ್ಲಿ ತರಕಾರಿ ತಗೊಳ್ಳೋ ನೆವದಲ್ಲಿ ಸ್ಟೇಷನ್ ಇಂದ ಭೂಮಿ ಅಮ್ಮ ಭಾಗ್ಯಮ್ಮನ್ ನೋಡ್ಕೊಂಡು ಅಲ್ಲಿ ಭಾಗ್ಯಮ್ಮ ಹೇಳಿರ್ತಾರೆ, ಭೂಮಿ ಸೇರ್ಬೇಕಾದ ಜಾಗ ಸೇರಿದಳ ಸಾಹೇಬ್ರೆ, ಸಿಗ್ಬೇಕಾದಂತ ವಸ್ತುಗಳೆಲ್ಲ ಅವಳಿಗೆ ಸಿಕ್ಕಿದಾವಂತ ಕೇಳಿ ಅಂತ ಅಂದಾಗ ಆ ಮಾತು ಅವ್ನಿಗೆ ಇನ್ನೂ ಕೂಡ ಕುತೂಹಲ. ಅದಕ್ಕೋಸ್ಕರನೇ ಅವನು ಕೇಳ್ತಾನೆ ಭೂಮಿನ ಪದೇ ಪದೇ, ಏನದು ಏನದು ಹೇಳು, ಆ ಸೀಕ್ರೆಟ್ ಏನದು ಹೇಳು ಅಂತ ಹೇಳಿ. ಎಷ್ಟು ಕೇಳಿದ್ರು ಕೂಡ ಅವಳು ಬಾಯಿ ಬಿಡೋದಿಲ್ಲ. ಎಷ್ಟು ಪ್ರಯತ್ನ ಪಡ್ತಾನೆ. ತರಕಾರಿ ತಗೊಳ್ಳೋ ನೆವದಲ್ಲಿ ಕರ್ಕೊಂಡು ಬರ್ತಾನೆ ಅಂಗಡಿ ಹತ್ರ. ಅಂಗಡಿ ಹತ್ರ ಕರ್ಕೊಂಡ್ ಬಂದ್ಬಿಟ್ಟು ಅಲ್ಲೂ ಕೂಡ ಕೇಳ್ತಾನೆ, ನೋಡು ನನ್ನ ಯಾಮಾರ್ಸ್ಬಿಡ ಭೂಮಿ, ಹೇಳು ಅದೇನು ಅದೇನ್ ಸೀಕ್ರೆಟ್ ಹೇಳು, ನಿಮ್ಮಮ್ಮ ಹೇಳಿದ್ರಲ್ಲ ಸೇರ್ಬೇಕಾದ ಜಾಗ ಸೇರ್ಬೇಕಾದ್ ನೋಡ್ಬೇಕಾದಿಲ್ಲ ನೋಡಿದಳ ಅಂತ ಕೇಳೋದು, ಏನ್ ಹೇಳು ಸಾಹೇಬ್ರೆ, ಮತ್ತೆ ತರಕಾರಿ ತಗೊಳ್ಳ ಈ ಕಡೆ ತಿರುಗಿಸಿ ಅಂತೇಳಿ ಬೈಕ್ ತಿರುಗಿಸ್ಕೊಂಡು ಅಲ್ಲಿ ನಿಂತ್ಕೊಳ್ತಾಳೆ. ನಿಂತ್ಕೊಂಡಲ್ಲಿ ಆ ತರಕಾರಿ ಜಾಗದಲ್ಲಿ ಒಂದ್ಸಾರಿ ಕೊತ್ತಂಬರಿ ಹತ್ರ ಹೋಗ್ತಾಳೆ. 20 ರೂಪಾಯಿ ಅಂತ ಕೊತ್ತಂಬರಿ ಸಾಹೇಬ್ರೆ, ಇಷ್ಟೊಂದು ರೇಟು, ನಡಿ ಮುಂದಕ್ಕೆ ಹೋಗೋಣ, ಹಣ್ಣು ಕೇಳೋಣ. ಹಣ್ಣು ಕೇಳ್ತಾಳೆ, ಅದು ಕಾಸ್ಟ್ಲಿ ಅನ್ಸುತ್ತೆ ಅವಳಿಗೆ. ಹಬ್ಬ ಹಣ್ಣು ಇಷ್ಟು ದುಬಾರಿನಾ ಅಂತೇಳಿ ಆಲೂಗೆಡ್ಡೆ ಕೇಳಕ್ ಹೋಗ್ತಾಳೆ. ಭೂಮಿ ನನ್ನನ್ನು ಯಾಮಾರಿಸ್ಬೇಡ, ಯಾಮಾರ್ಸಕ್ ನಿಂತಿದೀಯಾ? ಪದೇ ಪದೇ ನಾನು ನೋಡ್ತಾ ಇದ್ದೀನಿ, ನಿಂತ್ಕೊ, ಹೇಳು ಅದೇನು ಹೇಳು. ಸಾಹೇಬ್ರೆ ಇವೆಲ್ಲ ತಿಳ್ಕೊಬೇಕು ನೀವು, ಬರೀ ಪೊಲೀಸ್ ಸ್ಟೇಷನ್ ಇದ್ರೆ ಆಯ್ತಾ ನೀವು? ಕೇಳಿ ರೇಟ್ ಎಷ್ಟು ಅಂತ ಕೇಳಿ, ಆಲೂಗಡ್ಡೆ ರೇಟ್ ಎಷ್ಟು ಅಂತ ಮೊದಲು ಕೇಳಿ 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 ಕೇಳಿ. ಇವೆಲ್ಲ ತಿಳ್ಕೊಂಡಿದ್ರೇನೆ ಸರಿ, ಇಲ್ಲಾಂದ್ರೆ ಮೋಸ ಮಾಡ್ಬಿಡ್ತಾರೆ. ಅಮ್ಮ ತಾಯಿ ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡು ತರಕಾರಿ ಕೆಜಿ ಅದು ಇದು ಕೇಳುವಂತೆ ಮೊದಲು ಸತ್ತಿ ಹೇಳು. ಎಷ್ಟಪ್ಪ ಆಲೂಗಡ್ಡೆ? 40 ರೂಪಾಯಿ. 40 ರೂಪಾಯ ಸಾಹೇಬ್ರೆ, ಇದೆಲ್ಲ ಎಲ್ದಿ ಅಲ್ಲ, ನಡೀರಿ ನಡೀರಿ, ಅಲ್ಲಿ ಸೌತೆಕಾಯಿ ಇದೆ, ಹೇಗೂ ಡಯಟ್ ಮಾಡ್ತೀರಲ್ವಾ, ಆರೋಗ್ಯಕ್ಕೂ ಒಳ್ಳೇದು, ಬರೀ ಸೌತೆಕಾಯಿ ಕೇಳೋಣ. ಎಷ್ಟಪ್ಪ ಸೌತೆಕಾಯಿ? 40 ರೂಪಾಯಿ. 40 ರೂಪಾಯ? ಬೇರೆ ಕಡೆ ಎಲ್ಲ 30 ರೂಪಾಯಿ ಕೊಡ್ತಾರೆ, ನೀನೇನು 40 ರೂಪಾಯಿ ಅಂತೀಯ? ನೋಡು, ನನಗೂ ಬೇಡ ನಿನಗೂ ಬೇಡ, 35 ಮಾಡ್ಕೊ. ಏಯ್ ಮೆಟ್ಲು, ಚೌಕಾಸಿ ಮಾಡ್ತಿದ್ಯಾ, ಕೊಡೋನ್ ನಾನು, ನಿಮ್ಗೆ ಯಾಕದೆಲ್ಲ? ಸಾಹೇಬ್ರೆ ನೋಡಿ, ದಾನ ಮಾಡೋಂಗಿದ್ರೆ ಅನಾಥಾಶ್ರಮಕ್ಕೆ ದಾನ ಮಾಡಿ, ನಿಮ್ಗೆಲ್ಲ ಮೋಸ ಬೀಳಬಾರ್ದು. ಶಾಕಿಂದ ನೋಡ್ತಾನೆ ಅವಳನ್ನ ಆಶ್ಚರ್ಯದಿಂದ.
ಸರಿ, ಅಲ್ಲಿಂದ ಬಂದವನು ಸ್ಟೇಷನ್ಗೆ ಸೀದಾ ಬಂದಿರ್ತಾನೆ. ಸ್ಟೇಷನ್ ಅಲ್ಲಿ ಇಷ್ಟೆಲ್ಲ ಹಗರಣಗಳಾಗಿರೋದನ್ನ ಅವನಿಗೆ ನೋಡ್ತಾ ಇದ್ರೆ ಅವನಿಗೆ ನಿಜಕ್ಕೂ ಕೂಡ ದಿಗ್ಭ್ರಮೆ ಆಗುತ್ತೆ. ಒಂದ್ ಕಡೆ ನೋವು, ಬೇಸರ, ಪಶ್ಚಾತ್ತಾಪ ಎಲ್ಲ ಆಗುತ್ತೆ. ದೇವಯಾನಿ ಇಂಥವಳ, ದೇವ್ರು ಅಂತ ನಾನು ಭಾವಿಸಿದ್ದೆ, ದೇವತೆ ಅಂತ ಹೇಳಿ ಭಾವಿಸಿದ್ದೆ ಅತ್ತೆನ, ಯಾವ ಸ್ಥಾನ ಕೊಟ್ಟಿದ್ದೋ ಅವಳಿಗೆ, ಇಂಥ ಕಚಡ ಕೆಲಸ ಮಾಡಿದಿರ ಅಂತ ಹೇಳಿ ಅವನಿಗೆ ಬಹಳ ಬೇಸರ ಆಗುತ್ತೆ. ನೋಡ್ಬಿಟ್ಟು ದಯಾನಂದ್ ಜೊತೆನೂ ಕೂಡ ಅಂತಾನೆ, ಇದು ನಮ್ಮನೆದೇ ನಮ್ಮನೆದೇ ಲೊಕೇಶನ್ ಎಲ್ಲ. ಹೌದು ಸಾಹೇಬ್ರೆ, ಅಲ್ಲಿಂದಲೇ ಕಾಲ್ ಬಂದಿರೋದು. ನಮ್ಮನೇಲೆ ಯಾರು ಮಾಡಿದಾರೆ ಹಾಗಾದ್ರೆ? ಹೌದು ಸಾಹೇಬ್ರೆ, ನಿಮ್ಮನೆಯಿಂದಲೇ ಫೋನ್ ಬಂದಿರೋದು ದಯಾನಂದ್ ಹೇಳ್ತಾರೆ. ಅದಕ್ಕೆ ಅಲ್ಲ ಸಾಹೇಬ್ರೆ, ಈಗ ಮನೆಯಲ್ಲಿ ಯಾರಾದ್ರೂ ಮಾಡಿದ್ರೆ ಸುಮ್ಮನೆ ಸಂಬಂಧಗಳು ಹಾಳಾಯ್ತವಲ್ವಾ, ನೀವು ಕೋಳ ಹಾಕ್ಬಿಡ್ತೀರಾ, ಸ್ಟೇಷನಿಗೆ ಕರ್ಕೊಂಡ್ ಬಂದ್ಬಿಡ್ತೀರಾ ಹಾಗಾದ್ರೆ? ಹಾಕೋದೆ ನನ್ನ ಕರ್ತವ್ಯಕ್ಕೆ ಅನ್ಯಾಯ ಮಾಡ್ಕೊಳಕ್ಕಾಗುತ್ತೇನ್ರಿ ದಯಾನಂದ್? ನನ್ನ ಕರ್ತವ್ಯನೇ ದೇವ್ರು ನನಗೆ, ನನ್ನ ಕರ್ತವ್ಯ ಮುಖ್ಯ, ಮೊದಲು ನನ್ನ ಕರ್ತವ್ಯ, ಆಮೇಲೆ ಮನೆಯವರೆಲ್ಲರೂ ಕೂಡ. ಅವ್ರು ಯಾರೇ ಆಗಿದ್ರು ಕೂಡ ಈ ಅಪರಾಧನ ಮಾಡಿದ್ದಾರೆ ಅಂದ್ಮೇಲೆ ಶಿಕ್ಷೆಗೆ ಅರ್ಹರೇ ಅವರು. ನಾನು ಕೋಳ ಹಾಕಿ ತೀರ್ತೀನಿ, ಬೇಡಿ ಹಾಕಿ ಅವ್ರನ್ನ ಕರ್ಕೊಂಡು ಬಂದು ಜೈಲ್ಗೆ ಹಾಕಿ ತೀರ್ತೀನಿ ನಾನು. ನಡೀರಿ ಮೊದ್ಲು. ಬೇಡ ಸಾಹೇಬ್ರೆ, ಸಮಾಧಾನ ತಂದ್ಕೊಳ್ಳಿ. ದಯಾನಂದ್ ಹೇಳ್ತಾರೆ, ಬೇಡ ಸಾಹೇಬ್ರೆ ದುಡುಕಬೇಡಿ. ಇಲ್ಲ ದಯಾನಂದ್, ನಡೀರಿ ಮೊದ್ಲು. ಬಿಡುವುದಿಲ್ಲ. ಜೀಪ್ ಹತ್ತಿದ್ದು ಕರ್ಕೊಂಡು ಮನೆ ಕಡೆ ಹೊರಟೇ ಬಿಡ್ತಾನೆ. ಮನೆಗೆ ಬಂದು ಮನೆ ಒಳಗೆ ಬೇಡಿ ಹಿಡ್ಕೊಂಡೇ ಬರ್ತಾನೆ ಪೊಲೀಸರು ಸಮೇತ. ಅದ್ ನೋಡಿ ಮನೆಯವರೆಲ್ಲರೂ ಕೂಡ ಆಶ್ಚರ್ಯ ಪಡ್ತಾರೆ, ಇದೇನು ಇದು, ಎಲ್ಲ ಸಿಬ್ಬಂದಿ ಸಮೇತ ಮನೆಗೆ ಬಂದಿದ್ದಿಲ್ಲ, ಅದು ಬೇಡಿ ಹಿಡ್ಕೊಂಡು. ಹೌದು, ನಮ್ಮ ಮನೆಯಲ್ಲಿ ಅಂತ ಕೆಟ್ಟ ಕೆಲಸ ಮಾಡೋರು ಇದ್ದಾರೆ, ಅವರನ್ನ ಅರೆಸ್ಟ್ ಮಾಡ್ಲಿಕ್ಕೆ ಬಂದಿದ್ದೀನಿ ಅಂತ ಹೇಳಿ ದೇವಯಾನಿ ಮುಂದೆ ಬೇಡಿ ಹಿಡ್ಕೊಳ್ತಾನೆ. ಹಿಡ್ಕೊಳ್ತಿದ್ದಂಗೆ ಎಲ್ಲ ಅವ್ರ ಕಡೆ ಆಶ್ಚರ್ಯದಿಂದ ನೋಡ್ತಾರೆ. ಅವಳಿಗಂತೂ ದಿಕ್ಕೇ ತೋಚೋದಿಲ್ಲ, ಒಂಥರ ಪ್ರಪಂಚವೇ ತಲೆ ಕೆಳಕಾದಂಗೆ ಅನ್ಸ್ಬಿಡುತ್ತೆ ಅವಳಿಗೆ. ಆ ಕ್ಷಣದಲ್ಲಿ ದಿಗ್ಭ್ರಮೆ ಆಗುತ್ತೆ, ಏನಪ್ಪ ಮಾಡೋದು, ಇಷ್ಟು ಗಳಿಗೆನಲ್ಲಿ ನನಗೆ ಬರ್ತಿದ್ದ ಇಂಥ ಆಪತ್ತು, ಯೋಚನೆ ಮಾಡುವಷ್ಟರಲ್ಲೇ ನನ್ಗೆ ಆಪತ್ತು ಬಂದು ಒದಗಿದೆಯಲ್ಲ ಅಂತ ಹೇಳಿ ಆಶ್ಚರ್ಯ ಪಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಧನ್ಯವಾದ. ಅನಂತ ಅನಂತ ಧನ್ಯವಾದಗಳು ಎಲ್ಲರಿಗೂ ಕೂಡ.